ಗೋಕಾಕ್ ಫಾಲ್ಸ್ ಬಹುಶಃ ಬೇರೆ ಜಿಲ್ಲೆಯಲ್ಲಿದ್ರೆ ಅಥವಾ ಈ ಸ್ವಿಟ್ಜರ್ಲ್ಯಾಂಡು ಅಲ್ಲೆಲ್ಲಿದ್ರೆ ಇದನ್ನು ನೋಡಲಿಕ್ಕೆ ನಾವು ಹೋಗ್ತಿದ್ವಿ. ಇಲ್ಲಿಂದ ಒಂದು ಎರಡು ಲಕ್ಷ ಖರ್ಚು ಮಾಡಿ ನೋಡ್ಲಿಕ್ಕೆ ಹೋಗ್ತಿದ್ದಾರೆ. ನಾವು ಯಾರೂ ಹೋಗೋಲ್ಲ, ಇಲ್ಲೇ ಇದ್ದು ಕೂಡ ಯಾರು ನಾವು ಒಂದು ದಿವಸ ಕೂಡ ಫಾಲ್ಸ್ ನೋಡ್ಲಿಕ್ಕೆ ಹೋಗಲ್ಲ. ಅಥವಾ ಬೇರೆಯವರು ಬಂದರೂ ಕೂಡ ಅಲ್ಲಿ ಅಷ್ಟು ಇನ್ನೂ ಅವರಿಗೆ ಮೂಲಭೂತ ಸವಲತ್ತು ಕೊಡಲಿಕ್ಕೆ ನಮಗೆ ಆಗಿಲ್ಲ. ಸೊ ಅದಕ್ಕೆ ಹೇಳಿದೆ, ನಾವು ದೂರದೃಷ್ಟಿ ಪ್ಲ್ಯಾನ್ ಇದ್ದರೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಎಚ್ ಕೆ ಪಾಟೀಲ್ ಅವರ ಅದ್ರ ಬಗ್ಗೆ ಭಾಳಷ್ಟು ಗಮನ ಹರಿಸಿದ್ದಾರೆ. ಅದನ್ನು ಮಾದರಿಯಾಗಿ ಮಾಡಬೇಕಂತ ಒಂದು ಎರಡು ಮೂರು ಸಾರಿ ಮೀಟಿಂಗನ್ನು ಮಾಡಿದ್ವಿ. ಅಲ್ಲಿ ಕೇಬಲ್ ಕಾರ್ ಹಾಕಿ ಮುಂದೆ ಮಾಡಬೇಕಂತ. ಅದು ಭಾಳ ಕಾಸ್ಟ್ಲಿ ಇದೆ ಅದು. ಅದನ್ನ ನಾವು ಮಾಡಿದ ಮ್ಯಾಗೆ ಅದಕ್ಕೆ ಜನ ಟಿಕೆಟ್ ಕೊಟ್ಟದ್ರಾಗ ಹತ್ತಬೇಕು. ಮತ್ತು ಇವ್ರ ಸಂಘಟನೆಯವ್ರು ಬಂದಾರ, ಇಲ್ಲ ನಿಮ್ದು ಜಾಸ್ತಿ ಆಗೈತ್ರಿ ಟಿಕೆಟ, ನಮಗೆ ಕಡಿಮೆ ಮಾಡ್ರಿ ಅಂದ್ರೆ ಅದನ್ನು ಕೇಬಲ್ ಕಾರ್ ಅಲ್ಲೇ ನಟ್ ನಡು ನಿಲ್ಲಿಸ್ಬೇಕಾಯ್ತು. ಯಾಕಂದ್ರೆ ಅದು ಬೇಕಲ್ಲ. ಈಗ ಐವತ್ತು ಕೋಟಿ ರೂಪಾಯಿನೋ ಎಸ್ಟಿಮೇಟ್ ಇದೆ ಅದು, ಫಿಫ್ಟಿ ಕ್ರೋರ್ ಆ ಕೇಬಲ್ ಕಾರ್ ಮಾಡ್ಲಿಕ್ಕೆ ಅಷ್ಟು ಕಾಸ್ಟ್ಲಿ ಇದೆ ಅದು. ಅದಾಯ್ತಾನೆ ಇಂಡಿಯಾದಾಗ ಫಸ್ಟ್ ಅದು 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 ಸೊ ಮಾಡ್ತಾ ಪ್ಲ್ಯಾನು ಇನ್ನೂ ನೋಡ್ಬೇಕು, ಅದು ಯಾವ ರೀತಿ ಆಗ್ತೈತೆ ಗೊತ್ತಿಲ್ಲ. ನಾವು ಅದನ್ನು ದುಬೈದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಸೊ ಮಾಡ್ಬೇಕಂತ ಪ್ರೆಸೆಂಟೇಷನ್ ಕೊಟ್ಟಿದ್ವಿ ಎಚ್ ಕೆ ಪಾಟೀಲ್ ಅವ್ರಿಗೆ. ಅವ್ರು ಈಗಾಗಲೇ ಅದ್ರ ಬಗ್ಗೆ ಎರಡು ಮೂರು ಸಾರಿ ಟೆಕ್ನಿಕಲ್ ಟೀಮ್ ಬಂದು ಹೋಗಿದೆ ಅಲ್ಲಿ ಮಾಡ್ಬೇಕಂತ ಅವರು ಪ್ರವಾಸೋದ್ಯಮ ಇಲಾಖೆಯಿಂದ ಭಾಳಷ್ಟು ಆಸಕ್ತಿ ವಹಿಸಿದ್ದಾರೆ.